ಪರಮಪೂಜ್ಯ ಸದ್ಗುರು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಗದ್ದುಗೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅಂದ್ರೆ ಈಗ 25 ವರ್ಷಗಳೇ ಶಿವಕುಮಾರಣ್ಣವರು ನಮ್ಮ ಊರಿಗೆ ಬಂದರು, ನಮ್ಮ ತಂದೆಯವರಿಗೆ ಭೇಟಿಯಾದರು. ಭೇಟಿ ಆದಮೇಲೆ ಪರಿಪೂರ್ಣ ಇತಿಹಾಸ ನಮ್ಮ ಹತ್ನೂರು ಅಂತೇಳಿ ನಮ್ಮ ವಂಶಸ್ಥರು ಒಬ್ಬರು ಬಂದು ಇಲ್ಲಿ ಜೀವಂತ ಐಕ್ಯ ಆಗಿದ್ದಾರೆ, ಪವಾಡಗಳು ಮಾಡಿದ್ದಾರೆ, ಈ ಊರಿನ ಒಂದು ಗ್ರಾಮದ ಆರಾಧ್ಯ ದೇವರಾಗಿದ್ದಾರೆ ಅಂತೇಳಿ ನಮಗೂ ಕೂಡ ತಿಳಿತು. ಇದಕ್ಕಾಗಿ ನಾನು ಯರಬಾಗ ಗ್ರಾಮ ನಮಗೂ ನಮ್ಮ ಪೂಜ್ಯರಿಗೂ, ನಮ್ಮ ಅಂದ್ರೆ ಪೂರ್ವದ ಪೂಜ್ಯರಿಗೆ ಒಂದು ಆಶ್ರಯ ತಾಣ ಆಗಿದೆ ಅಂದ್ರೆ ನಮ್ಮ ಪೂರ್ವಜನದ ಪುಣ್ಯ ಇರಲೇಬೇಕು ಹತ್ನೂರಿಗೆ ಮತ್ತು ಯರಬಾಗ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ ಒಂದು ನಿಮ್ಮ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ವಂಶಸ್ಥರ ಪೂಜ್ಯರ ಒಂದು ಆಶ್ರಯದಾತರಾಗಿದ್ರಿ ನೀವೆಲ್ಲ ಯರಬಾಗ ಗ್ರಾಮಸ್ಥರು. ಅದಕ್ಕೂ ಕೂಡ ನಾನು ಚಿರಋಣಿಯಾಗಿದ್ದೇನೆ. ಬರೀ ಆಶ್ರಯ ಕೊಟ್ಟಿಲ್ಲ, ಪೂಜ್ಯ ಸ್ಥಾನ ಕೊಟ್ಟು 75 ವರ್ಷ ಜಾತ್ರೆ ಕೂಡ ಯರಬಾಗ ಗ್ರಾಮಸ್ಥರು ಮಾಡಿದ್ರಂದ್ರೆ ಇದಕ್ಕಿಂತಲೂ ಮಿಗಿಲಾದ ಒಂದು ಸ್ವರ್ಗದ ಭೂಮಿ ನಮ್ಗೆ ಯಾವುದಿಲ್ಲ. ನಮ್ಮ ಒಂದು ಹತ್ನೂರು ಗ್ರಾಮದ ಪರವಾಗಿ ನಾನು ಬಂದಿನಂದ್ರೆ ಇಷ್ಟೆಲ್ಲ ಪವಾಡ ಮಾಡ್ಬೇಕಂದ್ರೆ ಒಬ್ಬ ಯಾರೋ ಒಬ್ರು ದಾರಿ ಹಿಡಿದವರು ಬರ್ತಾರಂದ್ರೆ ಅವ್ರನ್ನ ಸತ್ಕಾರ ಮಾಡ್ಬೋದು, ದೇವರಾಗಿ ನೋಡಕ್ ಸಾಧ್ಯ ಇಲ್ಲ ಯಾರಾಗ್ಲಿ. ಅಂಥದ್ರಲ್ಲಿ ಅವರಿಗೆ ನೀವು ಮನೆಯಲ್ಲಿ, ಮನದಲ್ಲಿ ಮತ್ತು ಭಕ್ತಿಯಲ್ಲಿ ಕೂಡ ಒಂದು ಗುರುವಿನ ಸ್ಥಾನ ಜೊತೆಗೆ ದೇವರ ಸ್ಥಾನ ಕೊಟ್ಟಿದ್ದೀರಲ್ಲ, ಆ ಒಂದು ಶಕ್ತಿ ನಿಮ್ಮ ಭಕ್ತಿ ಮತ್ತು ಆ ಒಂದು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಶಕ್ತಿ ಎಂಥದ್ದಂತ ಇನ್ನೂ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಈಗಿನ್ನೂ ಆರಂಭದಲ್ಲಿದೆ. ಬಹುಶಃ ನಾನು ಹೇಳ್ತಾ ಇದ್ದೇನೆ, ಇನ್ನೂ ಒಂದು 10-15 ವರ್ಷದಲ್ಲಿ ನಿಮ್ಮ ಊರವರಿಗೆ ಇಲ್ಲಿ ಕುಂದ್ರಕ್ಕೆ ಜಾಗ ಸಿಗಂಗಿಲ್ಲ. ಆ ಒಂದು ಇದರಿಂದ ನಾನು ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಆ ಉನ್ನತ ಮಟ್ಟದಲ್ಲಿ ಈ ಒಂದು ಯರಬಾಗ ಗ್ರಾಮದ ಮಹಾದೇವ ಮಂದಿರ ಜೊತೆಗೆ ಯರಬಾಗದ ಆರಾಧ್ಯ ದೇವರಾಗಿರ್ತಕ್ಕಂಥ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ಕರ್ತೃಗತಿಗೆ ಒಂದು ಶಕ್ತಿ ಕೆಲವೇ ದಿನಗಳಲ್ಲಿ ಈ ಭಾಗದಲ್ಲಿ ಎಲ್ಲರೂ ಬಂದು ಯರಬಾಗ ಗ್ರಾಮದಲ್ಲಿ ಇಂಥ ಒಂದು ಜಾತ್ರೆ ಮಾಡಕತ್ತಾರ, ಇಂಥ ಒಂದು ಉತ್ಸವ ಮಾಡಕತ್ತಾರ ಅಂತೇಳಿ ಹೆಮ್ಮೆಯಿಂದ ಕೊಂಡಾಡ್ತಕ್ಕಂಥ, ನಿಮ್ಮ ಯರಬಾಗ ಗ್ರಾಮ ಕೊಂಡಾಡ್ತಕ್ಕಂಥ ದಿನಗಳು ಬಹಳ ದಿನಗಳಲ್ಲ. ನನ್ನ ಪ್ರಕಾರ 10ರಿಂದ 15 ವರ್ಷದಲ್ಲಿ ಈ ಒಂದು ಯರಬಾಗ ಗ್ರಾಮ ಒಂದು ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಗ್ರಾಮ ಆಗ್ತದೆ ಅಂತೇಳಿ ನಾನು ಮನಸ್ಪೂರ್ವಕವಾಗಿ ಪೂಜ್ಯರ ಪಾದಕ್ಕೆ ಅಡೆಮಣಿದು ಮಾತಾಡಕತ್ತೀನಿ. ಹಲವಾರು ಪವಾಡಗಳು ಯಾರ್ಯಾರು ನಂಬಿಕೆ ಇಟ್ಟು ಒಂದು ಗದ್ದಿಗೆ ನಡ್ಕೊಂಡ್ರಿ ಅವ್ರಿಗೆಲ್ಲ ನಿಮಗೆ ಮನದಟ್ಟಾಗಿ ಇಲ್ಲಿವರೆಗೂ ನಾವು ಹೇಳಂಗಿಲ್ಲ. ನಾವ್ ಯಾಕೆ ಹೇಳಂಗಿಲ್ಲ ಅಂದ್ರೆ ಯಾರ್ಯಾರು ನಡ್ಕೊಂಡ್ರಿ, ಏನನ್ ಮಾಡ್ರಿ, ಏನನ್ ಪಡ್ಕೊಂಡ್ರಿ ಅಂತ ನಿಮಗೂ ಗೊತ್ತು. ಗದ್ದಿಗೆಯಲ್ಲಿ ಕುಂತಿರ್ತಕ್ಕಂಥ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಮಾತ್ರ ಗೊತ್ತು, ಉಳಿದವರಿಗೆ ಯಾರಿಗೂ ಗೊತ್ತಿಲ್ಲ. ನೀವೇನ್ ನಡ್ಕೊಂಡ್ರಿ ಅದು ಒಂದೇನೇ ಎರಡು ದಿನ ತಡ ಆಗಿರ್ಬೋದು, ಮಾತ್ರ ಫಲ ಮಾತ್ರ ಸಿಕ್ಕೇ ಸಿಕ್ಕದ ನಿಮ್ಗೆ, ಮುಂದೂ ಸಿಗ್ತದೆ. ಈ ಮಾತು ಸುಳ್ಳಲ್ಲ, ಪೂಜ್ಯರ ಒಂದು ಸಾಕ್ಷಿಯಾಗಿ ಹೇಳ್ತಿದ್ದೀನಿ ನಾನು. ಮುಂದಿನ ವರ್ಷ ನಮ್ಮ ಹತ್ತನೂರು ಗ್ರಾಮದ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ವಂಶಸ್ಥರ ಪರವಾಗಿ ಒಬ್ಬ ಚಲನಚಿತ್ರ ನಟರಾಗಿರ್ತಕ್ಕಂಥ, ಹಳೆ ಕಲಾವಿದರಾಗಿರ್ತಕ್ಕಂಥ ಟೆನ್ನಿಸ್ ಕೃಷ್ಣ ಅವರನ್ನು ಸಹ ನಾನು ಈ ಒಂದು ಗ್ರಾಮಕ್ಕೆ ಮುಂದಿನ ವರ್ಷ ಕರ್ಕೊಂಡು ಬರ್ತಾ ಇದ್ದೀನಿ. ಅದ್ರ ಜೊತೆಗೆ ಹಲವಾರು ಸಂಗೀತ ಕಲಾವಿದರನ್ನು ಕೂಡ ಮುಂದಿನ ವರ್ಷ ಕರ್ಕೊಂಡ್ ಬರ್ತಾ ಇದ್ದೀನಿ. 76ನೇ ವರ್ಷದ ಜಾತ್ರೆಗೆ ಈ ಒಂದು ವೇದಿಕೆಯಲ್ಲಿ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಟೆನ್ನಿಸ್ ಕೃಷ್ಣ, ಆಮೇಲೆ ಹಲವಾರು ಚಿತ್ರ ಕಲಾವಿದರು ನಮ್ಮೂರಲ್ಲಿ ಕೂಡ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಯರಬಾಗ ಗ್ರಾಮಕ್ಕೆ, ಇಡೀ ಒಂದು ಬೀದರ್ ಜಿಲ್ಲೆಯಲ್ಲಿ ಯರಬಾಗ ಗ್ರಾಮಕ್ಕೆ ಒಂದು ಹೆಸರು ಬರ್ಬೇಕು. ಹೆಸರು ಬರ್ಬೇಕಂದ್ರೆ ನಾವೇನ್ ಮಾಡ್ಬೇಕಂದ್ರೆ, ಬರೀ ನಮ್ಮಲ್ಲಿರ್ತಕ್ಕಂಥ ಒಂದು ದೈವ ಭಕ್ತಿನ ನಮ್ಮೂರಿಗೆ ಮಾತ್ರ ಸೀಮಿತ ಮಾಡ್ಕೋಬಾರ್ದು. ಸುತ್ತ ಹತ್ತಳ್ಳಿಗೆ ಪಸರಿಸ್ಬೇಕು. ಯಾರ್ದು? ಸದ್ಗುರು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು. ಸುತ್ತ ಹತ್ತೂರಿಗೆ, ಆಮೇಲೆ ತಾಲೂಕು ಮಟ್ಟದಲ್ಲಿ ಹೋಗ್ಬೇಕು, ಆಮೇಲೆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಪೂಜ್ಯರ ಹೆಸರು ರಾಜಿಸ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಹತ್ತು ಹಲವಾರು ಬಗೆಯ ಕಾರ್ಯಕ್ರಮಗಳನ್ನು ನಿತ್ಯ ನಿರಂತರವಾಗಿ ನಾವು ಮಾಡಿದಾಗ ಮಾತ್ರ ಒಂದು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ನಮ್ಮೂರಿನಿಂದ ಎಲ್ಲಾ ಊರಿನ ಜನರನ್ನ, ಭಕ್ತರನ್ನ ಸೆಳೆಯುವಂತ ಕಾರ್ಯಕ್ರಮ ಗದ್ದಿಗೆಯಲ್ಲಿ ಕುಂತಿರ್ತಕ್ಕಂಥ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ನಮ್ಮಿಂದ ಮಾಡಿಸ್ಕೊಂತಾರೆ. ಆಗ ನಮ್ಮಿಂದ ಆಗಿರ್ತಕ್ಕಂಥ ಒಂದು ಧನ ಸಹಾಯ ಆಗಲಿ, ಯಾವುದೇ ಆಗಲಿ, ನಾವು ಒಂದು ರೂಪದಾಗ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಅವರು ನಮ್ಗೆ ಏನ್ ಹೇಳಂಗಿಲ್ಲ. ಅಂದ್ರೆ ಏನೋ ಅವ್ರಿಗೆ ಭಾರ ಮಾಡೋದು ಬೇಡ ಅಂತ ಹೇಳ್ತಾರೋ, ಅದೇ ಅವ್ರದ್ದು ನನ್ಗೆ ಅರ್ಥ ಆಗಿಲ್ಲ. ಬಟ್ ಪ್ರತಿಯೊಂದು ಒಂದು ದೇವಸ್ಥಾನದ, ಒಂದು ಪೂಜ್ಯರ ದೇವಸ್ಥಾನದ ವಿಷಯದಲ್ಲಿ ಬಂದಾಗ, ಯರಬಾಗದಾಗ ಒಂದು ಕಾರ್ಯಕ್ರಮಗಳು ಯಾವುದೇ ನಡೀಲಿ, ನಾವು ಹತ್ನೂರಿಂದ ಚನ್ನವೀರ ಶಿವಾಚಾರ್ಯ ವಂಶಸ್ಥರಾಗಿರ್ತಕ್ಕಂಥ ನಾವು ನಿಮ್ಮ ಊರಿನಲ್ಲಿ ಪ್ರತಿಯೊಬ್ಬರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಪಟ್ಟಿ ಕೊಡ್ತಾರಲ್ಲ, ನಾವು ಅಷ್ಟು ಪಟ್ಟಿ ಕೊಡ್ತೀವಿ. ಯಾಕಂದ್ರೆ ನಮ್ಮ ಹಿರಿಯರಿಗೆ, ನಮ್ಮ ಪೂರ್ವಜರಿಗೆ ನೀವೆಲ್ಲ ಒಂದು ಆಶ್ರಯದಾತರಾಗಿದ್ದೀರಿ. ನಾನು ಕೂಡ ನಿಮ್ಮ ಊರಿನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಖುಷಿ ಪಡ್ತೇನೆ.
ಇನ್ನು ಮುಂದೆ ದೇವಸ್ಥಾನದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಜೀರ್ಣೋದ್ಧಾರ ಆಗಲಿ, ಇನ್ನೊಂದಾದ್ರೆ ಮೊದಲನೇ ಪಟ್ಟಿ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ವಂಶಸ್ಥರಿಂದಲೇ ನಾವು ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ. ದಯವಿಟ್ಟು ನಾವು ಇವು ಅಂತ ಮರಿಬೇಡ್ರಿ ನೀವು. ಪ್ರತಿಯೊಂದು ಕಾರ್ಯಕ್ರಮ ಏನೇ ಮಾಡ್ರಿ ನೀವು, ಯಾವುದೇ ಕಾರ್ಯಕ್ರಮ ಮಾಡಿದ್ರು ಮುಂದಿನ ವರ್ಷದಿಂದ ನಾವು ಕೂಡ ನಿಮ್ಮ ಗ್ರಾಮದವರೇ, ನಾವು ಕೂಡ ನಿಮ್ಮ ಕುಟುಂಬದವರೇ, ನಾವು ಕೂಡ ನಿಮ್ಮ ಮನೆಯ ಮಕ್ಕಳೇ, ನಾವು ಕೂಡ ನಿಮ್ಮ ಮನೆಯ ಅಣ್ಣ ತಮ್ಮಂದಿರು ಅಂತೇಳಿ ಭಾವಿಸ್ಬೇಕು ದಯವಿಟ್ಟು. ಇಲ್ಲಿ ಬಂದಂಗೆಲ್ಲ ಏನೋ ಒಂಥರ ಒಂದು ಶಕ್ತಿ ಅದ ಇಲ್ಲಿ. ಫಸ್ಟಿಗೆ ಒಂದು 2 ವರ್ಷ ಬಂದೆ, ಆಮೇಲೆ ಗ್ಯಾಪ್ ಆಯ್ತು, ಕೊರೋನಾ ಬಂತು, ಆ ಕೋವಿಡ್ ಟೈಮಲ್ಲಿ ನಾವು ಬರೋಕ್ಕಾಗಿಲ್ಲ. ಆಮೇಲೆ ಇದು ಬಂದ್ವಿ, ಏನೋ ಒಂದು ಶಕ್ತಿ ಅದ, ಏನೋ ಒಂದು ದೈವ ಅದ. ಆಮೇಲೆ ನಾವು ಮನಸ್ಸಿನಲ್ಲಿ ಏನಾದರೂ ಕೋರಿಕೆ ಮಾಡಿದ್ರೆ ಸದ್ಗುರು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಎಲ್ಲರೂ ಐಕ್ಯರಾದ್ಮೇಲೆ ಇದಾಗ್ತಾರ, ಆದ್ರೆ ಅವ್ರ ಜೀವಂತ ಐಕ್ಯ ಆಗಿರಲ್ಲ. ನಮ್ಮ ನೋವುಗಳನ್ನ, ನಮ್ಮ ಕಷ್ಟಗಳನ್ನ, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಒಳಗಿನಿಂದಲೇ ಕೇಳಿ ತಥಾಸ್ತು ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಇದು ಸುಳ್ಳಲ್ಲ, ಬೇಕಾದ್ರೆ ನೀವು ಇನ್ನು ಮೇಲೂ ನೋಡ್ಕೇರಿ ನೀವು ಅದು ನಾನು ಸುಳ್ಳಾಗಿದ್ರೆ ಹೇಳಿದ್ರೆ. ಏನೋ ಒಂದು ಕೋರಿಕೆ ಇದ್ರೆ, ನಾನು ಕೆಲವೊಂದು ಕೋರಿಕೆ ಅನ್ಕೊಂಡು ನಾವು ಯಾವಾಗಲೂ ಪೂಜೆ ಮಾಡ್ಕೊಳ್ಳೋದಾಗಲಿ ಯಾವಾಗಲೂ ನಾವು ಏನಾದ್ರು ಕೋರಿಕೆ ಮಾಡ್ಕೊಂಡ್ರೆ ಅದು ಈಡೇರಲ್ಲ ಇಲ್ಲಿವರೆಗೂ. ಅದೇ ಕಾರಣಕ್ಕೆ ನಾನು ನಿಮ್ಮೂರಾಗ ನಾನು ಒಬ್ಬ ಭಕ್ತ, ನಾನು ಆ ವಂಶಸ್ಥರಾಗಿ ಬಂದಿಲ್ಲ, ನಿಮ್ಮೂರ ಕಡೆಯಿಂದ ನಾನು ಒಬ್ಬ ಚನ್ನವೀರ ಸದ್ಗುರುನ ಒಂದು ಭಕ್ತನಾಗಿ ನಾನು ಇಲ್ಲಿ ಬಂದಿನ ಅಂತೇಳಿ ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಹೇಳ್ತಿದ್ದೀನಿ. ಮುಂದಿನ ವರ್ಷಗಳಿಂದ ಅದ್ಭುತವಾಗಿರ್ತಕ್ಕಂಥ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ನಮ್ಮ ವಂಶಸ್ಥರಿಂದ ಮತ್ತಂದ್ರೇನು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿ ಅವರ ಕೊಡುಗೆಯಾಗಿ ಅದು ಏನೇ ಖರ್ಚು ಬರಲಿ, ನೀವು ಯಾರು ಪೆಟ್ಟು ಕೊಡೋ ಅವಶ್ಯಕತೆ ಇಲ್ಲ, ಜನರು ಬಂದು ಸಹಕಾರ ಮಾಡ್ರಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೇನೆ. ಈ
ಮಹಾತ್ಮರ ಜಯಘೋಷ, ಮಹಾತ್ಮರ ನುಡಿನಾಮಗಳನ್ನು ಸ್ಮರಣೆ ಮಾಡೋದ್ರಿಂದ ಜೀವನ ಸಾರ್ಥಕ ಆಗ್ತದ. ಅಂತ ಪುಣ್ಯರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಸಕಲರು ಪುನೀತರಾಗಿದ್ದೀರಿ. ಮುಂದೆ ನಾವು ಸತ್ಯ ಜೀವನ ನಡೆಸೋಣ, ಭಕ್ತಿ ನಡೆಯೋಣ. ಈಗ ಸಂಗೀತ.
ನಮ್ಮ ಜೀವನದ ಒಂದು ಆಧಾರ ಜ್ಯೋತಿಯಾಗಿರ್ತಕ್ಕಂಥ ಚನ್ನವೀರ ಶಿವಯೋಗೀಶ್ವರರು ಎಲ್ಲಾದ್ರೂ ಅದು ಅಭ್ಯಾಸ ಮಾಡಿದಿಂತಂದ್ರ ಅದು ಹಾನಗಲ್ಲ ಕುಮಾರ ಶಿವಯೋಗಿಗಳ ಗರಡಿಯಲ್ಲಿ ಅಭ್ಯಾಸ ಮಾಡಿದರು ಅವರು. ಏಳು ಮಂದಿ ಸಾಧಕರಲ್ಲಿ ಇನ್ನ ವಿಶೇಷವಾಗಿ ಹೇಳ್ತೀನಿ, ಮೊಟ್ಟ ಮೊದಲನೆಯ ಸಾಧಕರು ಹಾನಗಲ್ ಕುಮಾರ ಸ್ವಾಮಿಗಳಿಗೆ, ಶಿವಯೋಗಿಗಳಿಗೆ ದಾನ ರೂಪದಾಗ ಕೊಟ್ಟಿರ್ತಕ್ಕಂಥ, ನಮ್ಮ ಮಗನಿಗೆ ನಿನಗೆ ದಾನ ರೂಪದಾಗ ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ಏಕೈಕ ಪರಮ ಶಿಷ್ಯರಂದ್ರೆ ನಮ್ಮ ಚನ್ನವೀರ ಮುತ್ಯವರು. ಇದು ಬಹಳ ನಮ್ಮಲ್ಲಿ ಜಾತ್ರೆ ಮಾಡುವಂತ ಒಂದು ಸಂದರ್ಭದೊಳಗೆ ಮೊಟ್ಟ ಮೊದಲು ಸಂಗೀತ ದರ್ಬಾರ ಯಾಕೆ ಮಾಡ್ತೀವಿ ಅಂದ್ರೆ, ಇದು ಚನ್ನವೀರ ಮುತ್ಯವ್ರದ್ದು ಒಂದು ಸಂಕಲ್ಪದ ಉದ್ದೇಶಕ್ಕಾಗಿ. ಹಿಂಗಾಗಿ ಸಂಗೀತ ಕಾರ್ಯಕ್ರಮ ಬಹಳ ನಿರರ್ಗಳ ನಡೀಲಿ ಅಂತ ಹೇಳಿ ಎರಡು ಮಾತಿಗೆ.